ಸಂಸದೀಯ ವ್ಯವಸ್ಥೆಯ ಆಳವಾದಂಥ ಅನುಭವ ಮತ್ತು ಅಧ್ಯಯನ ಇದೆ. ಅವರು ಸಹಿತ ಪಾರ್ಲಿಮೆಂಟರಿ ಡೆಮಾಕ್ರಸಿ, ಇಂಡಿಯನ್ ಪಾರ್ಲಿಮೆಂಟರಿ ಡೆಮಾಕ್ರಸಿಯ ಬಗ್ಗೆನೇ ಅವರು ಒಂದು ಪ್ರಬಂಧವನ್ನು ಮಾಡಿ PhD ಪ್ರಬಂಧವನ್ನು ಅವರು ಮಂಡಿಸಿರೋದ್ರಿಂದ ಅಂತಹ ವ್ಯಕ್ತಿ ರಾಜ್ಯಸಭೆಗೆ ಹೋಗೋದು ಒಳ್ಳೆಯದಾಗ್ತದೆ. ಮತ್ತು ವಿಶೇಷವಾಗಿ ಅವರು ಕಾಂಗ್ರೆಸ್ಸಿಗೆ ಬಂದು ಇಷ್ಟು ವರ್ಷಗಳ ಅವಧಿಯಲ್ಲಿ ಅವರಿಗೆ ಯಾವುದೇ ಅವಕಾಶಗಳು ಸಿಗಲಿಲ್ಲ ಬೇರೆ ಬೇರೆ ಕಾರಣಕ್ಕಾಗಿ. ಆದ್ದರಿಂದ ಅಂತಹ ಒಬ್ಬ ವ್ಯಕ್ತಿಯನ್ನು, ಪ್ರತಿಭೆಯನ್ನು, ಜನಪರವಾದ ನಾಯಕತ್ವವನ್ನು ಪಕ್ಷವೂ ಸಹಿತ ಗೌರವಿಸಬೇಕು. ಅವರನ್ನು ಕಳಿಸೋದ್ರಿಂದ ಜನರಿಗೆ ಒಳ್ಳೆಯದಾಗ್ತದೆ ಅನ್ನುವಂಥದ್ದು ಅಭಿಪ್ರಾಯವನ್ನು ಹೇಳಲಿಕ್ಕೋಸ್ಕರ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಮತ್ತು ಬಿ.ಎಲ್. ಶಂಕರ್ ಅವರನ್ನು ಕರ್ನಾಟಕದ ಒಬ್ಬ ಸಾಂಸ್ಕೃತಿಕ ರಾಯಭಾರಿಯ ರೂಪದಲ್ಲಿ ನೋಡಿ ಕರ್ನಾಟಕದ ಈಗಿನ ಆಡಳಿತವಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಅವರನ್ನ ರಾಜ್ಯಸಭೆಗೆ ಕಳಿಸ್ಕೊಡ್ಬೇಕು ಅನ್ನುವಂಥದ್ದು ವಿನಂತಿಯನ್ನು ನಾವು ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ, KPCC ಅಧ್ಯಕ್ಷರಲ್ಲಿ, ಅದೇ ರೀತಿಯಾಗಿ AICC ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಿರತಕ್ಕಂಥ ಹಿರಿಯರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರಲ್ಲೂ ಸಹಿತ ಇದನ್ನು ಆಗ್ರಹಿಸ್ತಾ ಇದ್ದೀವಿ.
ಆಸ್ಪೆಕ್ಟಲ್ಲೇ ಇದು ಇದೆ. ಬಟ್ ನಿಮ್ಮ ಪಕ್ಷದಲ್ಲಿ ಆ ಸಾಧ್ಯತೆಗಳಿದಾವಂತ.
ಆ ಸಾಧ್ಯತೆಗಳನ್ನು ನೆನಪಿಸೋ ಉದ್ದೇಶಕ್ಕಾಗಿಯೇ ನಾವು ಈ ರೀತಿಯಾದಂಥದ್ದು ವಿನಂತಿಯನ್ನು ಮಾಡ ಹೊರಟಿದ್ದೀವಿ. ನಿನ್ನೆಯಿಂದ ಅದನ್ನು ಒಂದು ಅಭಿಯಾನದ ಸ್ವರೂಪದಲ್ಲೇ ಮಾಡ್ತಾ ಇದ್ದೀವಿ. ಸ್ವತಃ ಡಾಕ್ಟರ್ ಬಿ.ಎಲ್. ಶಂಕರ್ ಅವರು ಅವರಿರ್ತಕ್ಕಂಥ ಅವರ ರಾಜಕೀಯ ನಡವಳಿಕೆಗಳು ಅಥವಾ ಅವರು ರೂಢಿಸ್ಕೊಂಡಿರ್ತಕ್ಕಂಥ ಒಂದು ಸಾರ್ವಜನಿಕ ಸಭ್ಯತೆಗಳಲ್ಲಿ ಅವರು ಇದಕ್ಕಾಗಿ ಯಾವುದೋ ಒಂದು ಲಾಬಿ ಫೋರ್ಸಿನ ಹಿಂದೆ ಹೋಗ್ತಕ್ಕಂಥ ವ್ಯಕ್ತಿ ಅಲ್ಲ ಅವರು. ಅದರಿಂದ ಅವರ ಪ್ರತಿಭೆ, ನಾಯಕತ್ವ, ಅವರ ಇದನ್ನು ಗಮನಿಸಿ ಅವರಿಗೆ ಅವಕಾಶವನ್ನು ಕೊಡಬೇಕು. ತಾವು ಹೇಳಿದಂತೆ ವಿಧಾನ ಪರಿಷತ್ತಿಗಾದರೂ ಅವಕಾಶ ಕೊಡಬೇಕಿತ್ತು ಅಂತ ನೀವು ಹೇಳಿರ್ತಕ್ಕಂಥ ಸರಿ ಇದೆ. ಆದರೆ ಈಗ ರಾಜ್ಯಸಭೆ ಬಂದ್ಬಿಟ್ಟಿದೆ, ರಾಜ್ಯಸಭೆಯಲ್ಲಿ ಅವರಿಗೆ ಅವಕಾಶವನ್ನು ಕೊಡಬೇಕು ಅಂತ ಕೇಳ್ಕೊಂಡು.
ರಾಜ್ಯಸಭೆಗೆ ಕಳಿಸಬೇಕು, ವಿಧಾನ ಪರಿಷತ್ತಿದ್ದು ಆದ್ಯತೆ.
ಅಲ್ಲ, ಸರ್ಕಾರ ವಿಧಾನ ಪರಿಷತ್ತಿಗೆ ಕಳಿಸ್ಬೇಕು ಅಂತ ಅವ್ರು ನಿರ್ಧಾರ ತಗೊಂಡ್ರೆ ಅದು ಸಂತೋಷವೇ. ಈಗ ರಾಜ್ಯಸಭೆ ಚುನಾವಣೆ ಬಂದ್ಬಿಟ್ಟಿದೆಯಲ್ಲ, ಆದ್ರಿಂದ ಅಲ್ಲಿ ಅವಕಾಶ ಇರೋದ್ರಿಂದ ಪರಿಗಣಿಸಿ ಅನ್ನುವಂಥದ್ದು ನಮ್ಮ ವಿನಂತಿ. ಉಳಿದಂತೆ ಪಕ್ಷದ ನಾಯಕತ್ವ ತೀರ್ಮಾನ ತಗೊಳ್ಳುತ್ತೆ. ಅಂತಹ ಪ್ರತಿಭೆ ಇರ್ತಕ್ಕಂಥ ವ್ಯಕ್ತಿಯನ್ನ ಪಕ್ಷಕ್ಕೂ, ಪಕ್ಷದ ಓಡಾಟದ ಪ್ರಶ್ನೆ ಬಂದಾಗ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಏನು 5ಕ್ಕೆ 5 ವಿಧಾನಸಭೆ ಕ್ಷೇತ್ರಗಳು ಇವತ್ತು ಕಾಂಗ್ರೆಸ್ ಗೆದ್ದಿದ್ರೆ ಅದರಲ್ಲಿ ಬಿ.ಎಲ್. ಶಂಕರ್ ಅವರ ಪಾತ್ರವೂ ಸಹಿತ ಹಿರಿದಾಗಿದೆ. ಅವರ ಓಡಾಟ, ಅವರ ಮಾರ್ಗದರ್ಶನ, ಅವರ ಸಂಘಟನೆಗೂ ಸಹಿತ ತುಂಬ ಕೆಲಸ ಮಾಡಿರೋದ್ರಿಂದ ಇವೆಲ್ಲವನ್ನು ಗಮನಿಸಿ ಮತ್ತು ರಾಜ್ಯಾದ್ಯಂತ ಸಂಘಟನೆಗಾಗಿ ಓಡಾಡ್ತಕ್ಕಂಥ ವ್ಯಕ್ತಿಯಾಗಿರೋದ್ರಿಂದ ಅವರನ್ನು ಗಮನಿಸಿದ್ರೆ ಒಳ್ಳೆಯದು. ತಾವೇ ಅಭಿಪ್ರಾಯಪಟ್ಟಂತೆ ಅವರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಹಕ್ಕೊತ್ತಾಯ.
ಆಯ್ತು.
ಓಡ್ತಾ ಇದ್ದಾರ?
ಅಲ್ಲ, ಈಗಿರ್ತಕ್ಕಂಥ ನಿಮ್ಮ ಪ್ರಶ್ನೆ ಸಕಾಲಿಕವಾಗಿದೆ. ಈ ಹಿಂದೆ ತುಂಬ ಸಮರ್ಥವಾಗಿರ್ತಕ್ಕಂಥ ವ್ಯಕ್ತಿಗಳು ಹೋಗಿದ್ರು ಅನ್ನೋದು ನಾವು ಒಪ್ಕೋಬೇಕಾಗುತ್ತೆ. ಒಬ್ಬ ಉಳ್ಳಾಲ ಶ್ರೀನಿವಾಸ ಮಲ್ಯರ ಕಾರಣಕ್ಕಾಗಿ ಇವತ್ತು ಮಂಗಳೂರು ಒಂದು ಏನು ಕೈಗಾರಿಕೋದ್ಯಮದ ಕ್ಷೇತ್ರದಲ್ಲಿ ಮುಂದುವರಿತಕ್ಕಂಥ ಪರಿಸ್ಥಿತಿಯನ್ನು ನಾವು ನೋಡಿದ್ದೇವೆ. ಆಸ್ಕರ್ ಫರ್ನಾಂಡಿಸ್ ಅವರು ಪ್ರತಿನಿಧಿತ್ವ ಮಾಡಿರೋದ್ರಿಂದ ಬ್ರಹ್ಮಾವರ ಸಕ್ಕರೆ ಕಾರ್ಖಾನೆ ಬಂತು, ವರಾಯಿ ಯೋಜನೆಯ ನೀರು ಹರಿದು ಬಂತು, ಅವು ಅಲ್ಲಿ ದಾಖಲೆಗಳಾಗಿದ್ದಾವೆ, ದಾಖಲೆ ಇದೆ. ಅದೇ ರೀತಿಯಾಗಿ ಮಂಗಳೂರು ಯೂನಿವರ್ಸಿಟಿಯ ನಿರ್ಮಾಣ ಆದದ್ದು, ಈ ರೀತಿ ಎಲ್ಲವೂ ಇದೆ. ಅದೇ ರೀತಿಯಾಗಿ ಆರ್ಥಿಕ ಯೋಜನೆಗಳ ವಿಚಾರಕ್ಕೆ ಬಂದಾಗ ಜನಾರ್ದನ್ ಪೂಜಾರಿ ಅವರ ಕೊಡುಗೆ ಬ್ಯಾಂಕ್ ರಾಷ್ಟ್ರೀಕರಣ ಇರ್ಬೋದು, ಆಗ ಸಾಲ ಯೋಜನೆಗಳಿರ್ಬೋದು, ಕಿರು ಸಾಲಗಳನ್ನು ಕೊಡಿಸ್ತಕ್ಕಂಥ ವ್ಯವಸ್ಥೆ ಇರ್ಬೋದು. ಹಾಗಾಗಿ ಅವರೆಲ್ಲರ ಒಂದೊಂದು ಪಾತ್ರಗಳು ಕಂಡು ಬರ್ತಾ ಇದೆ. ಉದಾಹರಣೆಗೆ ಕಾಫಿ ಓಪನ್ ಮಾರ್ಕೆಟ್ ಆಗೋದ್ರಲ್ಲಿ ಬೆಳೆಗಾರರ ಭಾರಿ ದೊಡ್ಡ ಹಕ್ಕೊತ್ತಾಯ ಇತ್ತು. ಅದಕ್ಕೆ ಧ್ವನಿಯಾದವರು DK ತಾರಾದೇವಿಯವರು, DB ಚಂದ್ರೇಗೌಡರು, ಇವರೆಲ್ಲ ಅದಕ್ಕೆ ಧ್ವನಿಯಾದರು. ವಿದರ್ಭ ಪ್ಯಾಕೇಜಿನ ಪ್ರಶ್ನೆ ಬಂದಾಗ ವಿದರ್ಭ ಪ್ಯಾಕೇಜನ್ನು ಮಲೆನಾಡು ಕರಾವಳಿ ಭಾಗದ ಬೆಳೆಗಾರರಿಗೆ, ರೈತರಿಗೆ ಅನುಕೂಲ ಮಾಡಿಸಿಕೊಡೋ ದೃಷ್ಟಿಯಿಂದ BL Shankar ಅವರ ಪಾತ್ರ ಭಾರಿ ದೊಡ್ಡದಿದೆ. ಆದರೆ ಈಗಿರ್ತಕ್ಕಂಥ ಸಂಸದರು ತಾವು ಹೇಳಿದಂತೆ ಇವರು ಯಾರಿಗೂ ಸಹಿತ ಜನರ ಬದುಕಿನ ಪ್ರಶ್ನೆ, ಅಲ್ಲಿಯ ಸಂಸ್ಕೃತಿ ಪ್ರೀತಿಯ ಪ್ರಶ್ನೆಗಳು ಬಂದಾಗ ಅವರು ಧ್ವನಿಯಾಗೋ ಪ್ರಶ್ನೆ ಕಾಣ್ತಾ ಇಲ್ಲ. ಇವತ್ತು ನಳಿನ್ ಕುಮಾರ್ ಕಟೀಲ್ ಅವರು ತುಳುನಾಡಿನ ಜನರ ಭಾರಿ ದೊಡ್ಡ ಬೇಡಿಕೆ ಅದು. ಈ ಹಿಂದೆಯೇ ಆಗ್ಬೇಕಿತ್ತು, ಆಗಿಲ್ಲ. ಈಗಂತೂ ಭಾರಿ ದೊಡ್ಡದ ಆಂದೋಲನ ಸ್ವರೂಪವನ್ನು ಪಡೀತಾ ಇದೆ. ತುಳು ಭಾಷೆಗೆ ಒಂದು ಸಾಂವಿಧಾನಿಕ ಮಾನ್ಯತೆ ಬರಬೇಕು, ಅದನ್ನು 8ನೇ ಪರಿಚ್ಛೇದಕ್ಕೆ ಸೇರಬೇಕು ಅಂತ. ಅವರು ರಾಜ್ಯದ ಬಿಜೆಪಿ ಅಧ್ಯಕ್ಷರಾಗಿದ್ದರು, 3 ಅವಧಿಯ ಸಂಸದರಾಗಿದ್ದರು. ಅವರಿಗೆ ಇದನ್ನ ಕೇಂದ್ರ ಮಟ್ಟದಲ್ಲಿ ಮಾತನಾಡಿ ಅವರ ಜೊತೆ ಚರ್ಚೆ ಮಾಡಿ ಇದಕ್ಕೊಂದು ಅವಕಾಶವನ್ನು ಮಾಡಿಕೊಡ್ತಕ್ಕಂಥದ್ದು ಆಗಲಿಲ್ಲ ಅಂತಂದ್ರೆ ಅವರೊಬ್ಬರು ವಿಫಲಗೊಂಡ ಸಂಸದರು ಅನ್ನುವಂಥದ್ದನ್ನೇ ಹೇಳ್ಬೋದು. ಮಾನವ ಪ್ರಾಣಿಗಳ ಸಂಘರ್ಷ ನಡೀತಾ ಇದೆ, ದಿನಕ್ಕೊಂದು ಸುದ್ದಿ ಸಾಮಾನ್ಯವಾಗಿದೆ. ಇವತ್ತು ಕಾಡ್ಕೋಣದ ತಿವಿತ, ಆನೆಗಳ ತಿವಿತದಿಂದ ಮನುಷ್ಯರು ಸಾಯ್ತಾ ಇದ್ದಾರೆ. ಬಡವರು, ಬಲ್ಲಿದರು, ಕಾರ್ಮಿಕರು ಅನ್ನೋದು ಭೇದವಿಲ್ಲದೆ ಮನುಷ್ಯರು ಸಾಯ್ತಾ ಇದ್ದಾರೆ. ಅವುಗಳಿಗೆಲ್ಲ ಧ್ವನಿ ಆಗ್ಬೇಕಾದಂಥ ಹೊಣೆಗಾರಿಕೆ ಇರ್ತಕ್ಕಂಥ ಸಂಸದರುಗಳು ಆ ಯಾವ ವಿಚಾರಗಳನ್ನು ಅವರು ಸಹಿತ ಮಾತಾಡ್ತಿಲ್ಲ. ಡಾಕ್ಟರ್ ಕಸ್ತೂರಿ ರಂಗನ್ ವರದಿಯ ಜಾರಿಯ ಬಗ್ಗೆ ಒಂದು ಹೈ ಪವರ್ ಕಮಿಟಿ ಮೀಟಿಂಗ್ ಆದರೆ ಹೈ ಪವರ್ ಕಮಿಟಿ ಮೀಟಿಂಗಿಗೆ ಉಡುಪಿ ಚಿಕ್ಕಮಗಳೂರು ಸಂಸದರಾದಂಥ ಶೋಭಾ ಕರಂದ್ಲಾಜೆ ಅವರು, ಉತ್ತರ ಕನ್ನಡದ ಸಂಸದರಾದಂಥ ಶ್ರೀ ಅನಂತಕುಮಾರ್ ಹೆಗಡೆ ಅವರು, ಮಂಗಳೂರಿನ ಶ್ರೀ ನಳಿನ್ ಕುಮಾರ್ ಕಟೀಲ್ ಅವರು, BY Raghavendra ಅವರು ಆ ಸಭೆಗೆ ಹಾಜರಾಗೋದಿಲ್ಲ. ಅಂದ್ರೆ ಇವರು ಸಂಸದರಾಗಿ ಏನಕ್ಕಿದ್ದಾರೆ, ಯಾವ ಜವಾಬ್ದಾರಿ ನಿರ್ವಹಣೆ ಮಾಡ್ತಿದ್ದಾರೆ? ಇದು ಆ ಭಾಗದ ಜನರ ಪ್ರಶ್ನೆ. ಅದನ್ನು ಎದುರಿಸಿ ಅವರು ಒಂದ್ಸತಿ ಚಿಕ್ಕಮಗಳೂರಿನ ಲೋಕಸಭಾ ಸದಸ್ಯರಾಗಿದ್ದರು. ತದನಂತರ ಚಿಕ್ಕಮಗಳೂರಿನ ಕಿರುವಧಿಯ ಲೋಕಸಭಾ ಸದಸ್ಯರಾಗಿಯೂ ಸಹಿತ ರಾಷ್ಟ್ರದ ಗಮನವನ್ನು ಸೆಳೆದ್ರು, ಆ ಚಿಕ್ಕಮಗಳೂರು ಜಿಲ್ಲೆಯ ಗಮನವನ್ನು ಸೆಳೆದ್ರು. ಈಗ ಅವರು ಪ್ರತಿನಿಧಿತ್ವ ಮಾಡಿರ್ತಕ್ಕಂಥ ಲೋಕಸಭಾ ಕ್ಷೇತ್ರದ ಮರುವಿಂಗಡಣೆ ಸಂದರ್ಭದಲ್ಲಿ ಅದರ ವ್ಯಾಪ್ತಿ ಸ್ವರೂಪಗಳು ಬೇರೆ ಆಗಿದೆ. ಈ ರೀತಿ ಆಗಿರ್ತಕ್ಕಂಥ ಹೊತ್ತಿನಲ್ಲಿ ನನಗೆ ಅದು ಬಹು ಹಿಂದೆನೇ ಅವರು ನಿರ್ಧಾರ ಮಾಡಿದ್ದಾರೆ. ಈ ರೀತಿಯಾದ ನೇರ ಚುನಾವಣಾ ರಾಜಕಾರಣ ನನಗೆ ಕಷ್ಟವಾದೀತು ಅನ್ನುವಂಥದ್ದು ಅಭಿಪ್ರಾಯವನ್ನು ಅವರು ಹೇಳಿರೋದ್ರಿಂದ ರಾಜ್ಯಸಭೆಗೆ ಅವರು ಹೋದಾಗ ಅದು ಹೇಗಿದ್ರೂ ಅದು ಹಿರಿಯರ ಮನೆ, ಬೌದ್ಧಿಕ ಕಸರತ್ತನ್ನು ತೋರಿಸಬೇಕಾದಂಥ ಮನೆ, ವಿಚಾರಗಳನ್ನು ಆಧಾರದ ಮೇಲೆ ಸಂವಾದವನ್ನು ನಡೆಸಬೇಕಾಗಿರ್ತಕ್ಕಂಥ ಮನೆ. ಅದಕ್ಕೆ ಡಾಕ್ಟರ್ ಬಿ.ಎಲ್. ಶಂಕರ್ ಅವರು ಅದಕ್ಕೆ ಒಬ್ಬ ಒಳ್ಳೆ ಅಭ್ಯರ್ಥಿ ಮತ್ತು ಉಡುಪಿ ಚಿಕ್ಕಮಗಳೂರು ಲೋಕಸಭೆ ಕ್ಷೇತ್ರದ ಪ್ರಶ್ನೆ ಬಂದಾಗ ಅದರ ನನ್ನ ಅಭ್ಯರ್ಥಿನೂ ಅಲ್ಲ ಅನ್ನುವಂಥದ್ದನ್ನು ಅವರು ಕಾರ್ಯಕರ್ತರ ಸಭೆಗಳಲ್ಲೆಲ್ಲ ಅವರು ಈಗಾಗಲೇ ಪ್ರಕಟ ಮಾಡಿದ್ದಾರೆ. ಹಾಗಂತ ಅವರ ಪ್ರತಿಭೆಯನ್ನ ನಾವು ಅದನ್ನು ಬಳಸ್ಕೊಳ್ಳೋದು ಆ ಭಾಗದ ಜನರಿಗೆ, ರಾಜ್ಯದ ಜನರಿಗೆ ಒಳ್ಳೇದಾಗ್ತದೆ ಅನ್ನುವಂಥದ್ದು ಉದ್ದೇಶ.
ಇದಕ್ಕೆ.
ಹೌದು, ಆದರೆ ನಾವು ಅವರ ಒಡನಾಡಿಗಳಾಗಿ, ವಿಶ್ವಾಸಿಗಳಾಗಿ ಮತ್ತು ಅವರ ಪ್ರತಿಭೆಗಳನ್ನು ಬಲ್ಲವರಾಗಿ ಇದು ನಮ್ಮ ನೈತಿಕ ಹೊಣೆಗಾರಿಕೆ, ಅವರನ್ನು ಪರಿಗಣಿಸಬೇಕು ಅನ್ನುವಂಥದ್ದು.
ಇವ್ರು ಬಂದಿರೋದು ನಿಮಗೆಲ್ಲ ಅದೃಷ್ಟ ಅಂತ ಮಾತು ಹೇಳ್ತಾರೆ. ಯಾವುದು ನ್ಯಾಯದ ಹೇಳಿ ಸರಿ ಅದು?
ಅದನ್ನು ಶಿವಮೊಗ್ಗ ಜಿಲ್ಲೆಯ ಜನ ಹೇಳ್ತಾ ಇದ್ದಾರಾ ಅಂತ ನೋಡಬೇಕು. ಶಿವಮೊಗ್ಗ ಜಿಲ್ಲೆಯ ಜನ ಶಿವಮೊಗ್ಗ ಪೇಟೆಯಲ್ಲಿ ಹೋಗ್ತಿದ್ದಾಗ ನೋಡ್ತಾ ಇದ್ದಾರೆ, ಇದು ಯಡಿಯೂರಪ್ಪನವ್ರ ಬಿಲ್ಡಿಂಗೋ, ರಾಘವೇಂದ್ರ ಅವ್ರ ಬಿಲ್ಡಿಂಗೋ, ವಿಜೇಂದ್ರ ಅವ್ರ ಬಿಲ್ಡಿಂಗೋ, ಈಶ್ವರಪ್ಪನವ್ರ ಬಿಲ್ಡಿಂಗೋ ಅಂತ ಲೆಕ್ಕ ಹಾಕೊಂಡು ಹೋಗ್ತಿರ್ತಕ್ಕಂಥ ಪರಿಸ್ಥಿತಿಯೊಳಗೆ ಶಿವಮೊಗ್ಗ ಪೇಟೆ ಇದೆ. ಶಿವಮೊಗ್ಗ ಪೇಟೆ ಇದೆ. ಅವರಿಬ್ಬರಿಗೂ ಕೆಲವೊಮ್ಮೆ ಭಿನ್ನಾಭಿಪ್ರಾಯ ಬಂದಿದ್ದು ಅದೇ ಕಾರಣಕ್ಕೆ ಅಂತ ಹೇಳ್ತಿದ್ದಾರೆ ಈಶ್ವರಪ್ಪನವ್ರಿಗೆ, ಯಡಿಯೂರಪ್ಪನವ್ರಿಗೆ, ಯಾವ ಬಿಲ್ಡಿಂಗನ್ನು ಯಾರು ಖರೀದಿ ಮಾಡೋದು ಅಂತ. ಆ ರೀತಿಯಾದಂಥ ಪರಿಸ್ಥಿತಿಗಳು ಇರೋದು ಎಲ್ಲರಿಗೂ ಜಗಜ್ಜಾಹೀರಾಗಿರ್ತಕ್ಕಂಥದ್ದು ಹೊತ್ತು. ಆದ್ದರಿಂದ ಅಲ್ಲಿ ನಾವು ಕಾಂಗ್ರೆಸ್ ಪಕ್ಷದ ಒಬ್ಬ ವಕ್ತಾರನಾಗಿ ಸಹಿತ ನಮಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಗೆಲ್ಲಬೇಕು ಮತ್ತು ಗೆಲ್ಲಲಿಕ್ಕೆ ಕಾಂಗ್ರೆಸ್ ಪಕ್ಷದ ಕೊಟ್ಟಿರ್ತಕ್ಕಂಥ ಯೋಜನೆಗಳು, ಈ ಈ ಹಿಂದಿನ ಯೋಜನೆಗಳು ಮಾತ್ರ ಅಲ್ಲ, ಈ ಸರ್ಕಾರ ಕೊಟ್ಟಿರ್ತಕ್ಕಂಥ ಯೋಜನೆಗಳು ಸಹಿತ ಸಹಕಾರಿಯಾಗ್ತದೆ ಅಂತ. ಮತ್ತು ವಿಶೇಷವಾಗಿ ತಾಯಂದಿರು ಈ ಸರಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಮತವನ್ನು ನೀಡತಕ್ಕಂಥ ಮನಸ್ಥಿತಿಯನ್ನು ಮಾಡಿದ್ದಾರೆ. ಅದು ಎಲ್ಲ ಕಡೆಯೂ ಅದೇ ಮನಸ್ಥಿತಿ ಬರ್ತಾ ಇದೆ. ಮಂಡ್ಯದಲ್ಲಿ ಸೃಷ್ಟಿ ಮಾಡಿರ್ತಕ್ಕಂಥ ಗದ್ದಲ ಗಲಭೆಗಳನ್ನು ನೋಡಿದಾಗಲೂ ಸಹಿತ ಜನಕ್ಕೆ ಅನಿಸ್ತಿದೆ. ರಾಷ್ಟ್ರಧ್ವಜ ಹಾರಿಸಿದ್ರೆ ಬಿಜೆಪಿ ಮುಖಂಡರು ಸಿ.ಟಿ. ರವಿ ಅವರು ಹೇಳ್ತಾ ಇದ್ದಾರೆ, ಅದೇನೋ ತಾಲಿಬಾನ್ ಧ್ವಜ ಹಾರಿಸ್ತಾ ಇದ್ದಾರೆ. ಭಾರತದ ರಾಷ್ಟ್ರಧ್ವಜವನ್ನ ತಾಲಿಬಾನ್ ಧ್ವಜಕ್ಕೆ ಹೋಲಿಸ್ತಾರೆ ಒಬ್ಬ ಬಿಜೆಪಿಯ ಮಾಜಿ ಶಾಸಕರು, ಮಾಜಿ ಮಂತ್ರಿ, ಆ ಪಕ್ಷದ ಸಂಘಟನಾ ಮಂತ್ರಿ ಆಗಿರ್ತಕ್ಕಂಥ ವ್ಯಕ್ತಿ ಅಂತಂದ್ರೆ ರಾಷ್ಟ್ರಧ್ವಜವನ್ನ ತಾಲಿಬಾನ್ ಧ್ವಜಕ್ಕೆ ಹೋಲಿಸೋದಂತಂದ್ರೆ ರಾಷ್ಟ್ರಧ್ವಜಕ್ಕೆ ಮಾಡ್ತಕ್ಕಂಥ ಅವಮಾನ ಅಲ್ವಾ ಇದು, ಅಪಮಾನ ಅಲ್ವಾ? ಹಾಗಾಗಿ ಜನ ಇದನ್ನು ಗಮನಿಸ್ತಾ ಇದ್ದಾರೆ. ಮತ್ತು ಇದ್ದಕ್ಕಿದ್ದಂಗೆ ಮಂಡ್ಯದಲ್ಲಿ ನೆಲೆ ಹುಡುಕ್ಬೇಕು ಅನ್ನೋಂಥ ಕಾರಣಕ್ಕೆ ಗಲಾಟೆಯನ್ನು ಎಬ್ಬಿಸ್ಲಿಕ್ಕೆ ಎಲ್ಲ ಕಡೆಯವರು ನುಗ್ಗಿ ಹೋಗ್ತಿರೋದು ನೋಡಿದ್ರೆ ಚುನಾವಣೆಯನ್ನು ಗೆಲ್ಲಬೇಕು ಅನ್ನೋವಂಥದ್ದು ಅವ್ರ ಗುರಿ ಇರ್ಬೋದು. ಚುನಾವಣೆಯನ್ನು ಗೆಲ್ಲುವಂಥ ಗುರಿ ಜನಪರವಾದ ವಿಚಾರಗಳ ಆಧಾರದ ಮೇಲೆ ಗೆಲ್ಲಬೇಕು, ಬಿಟ್ಟರೆ ಆ ಕ್ಷಣಿಕವಾದಂಥ ಗದ್ದಲಗಳ ಆಧಾರದ ಮೇಲೆ ಗುಂಪುಗಳನ್ನು ಗೂಡಿಸಬಾರದು ಅನ್ನುವಂಥದ್ದು ಪಕ್ಷದಲ್ಲಿ ಉಡುಪಿ ಚಿಕ್ಕಮಗಳೂರಿಗೆ ಅಭ್ಯರ್ಥಿ ಆಗಲಿಕ್ಕೆ ಅವಕಾಶ ಮಾಡಿಕೊಡ್ಲಿಕ್ಕೆ ನಾನು ವಿನಂತಿಯನ್ನು ಮಾಡಿದೆ.
ಸರ್, ಅದು ಬೇರೆ ಬೇರೆ.
ನಿಮ್ಮ ಜಿಲ್ಲಾಧ್ಯಕ್ಷರು ಇದ್ದಾರೆ.
ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಇದ್ದಾರೆ. ಇನ್ನೂ ನಮ್ಮ AICC ಕಾರ್ಯದರ್ಶಿಗಳಾದಂಥ BM Sandeep ಅವರು ಅಪೇಕ್ಷೆಯನ್ನು ಪಟ್ಟಿದ್ದಾರೆ. RP Krishna, ನಮ್ಮ ಅನಿವಾಸಿ ಇದ್ರದ್ದು ಬೇಗನೆ ರಾಮಯ್ಯನವರ ಸುಪುತ್ರಿ RP Krishna ಅವರು ಸಹಿತ ಅಭ್ಯರ್ಥಿತನ ಆಗಲಿಕ್ಕೆ ಅಪೇಕ್ಷೆಯನ್ನು ಪಟ್ಟಿದ್ದಾರೆ.
ಬೇಗನೆ.
ಕೆಲವು ಕಾರ್ಯಕರ್ತರು ಮಾಜಿ ಸಚಿವರಾದಂಥ ವಿನಯ್ ಕುಮಾರ್ ಸೊರಕೆ ಅವರನ್ನ ನಿಲ್ಲಿಸಿ.